ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ವಿಷ್ ಬಾಕ್ಸ್ ಬಗ್ಗೆ ಇಲ್ಲಿ ಒಂದೆರಡು ಮಾತಲ್ಲಿ ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇದು ವಿಷ್ ಬಾಕ್ಸ್ ಅಂದರೆ, ನಮ್ಮ ಆಸೆಗಳಂದರೆ ಕೋರಿಕೆಗಳು ಈಡೇರೋ ಈಡೇರಿಸೋ ಒಂದು ಮ್ಯಾಜಿಕಲ್ ಬಾಕ್ಸ್ ಅಂತಲೇ ಹೇಳಬಹುದು. ಇದಕ್ಕೆ ಹಣ ಖರ್ಚು ಮಾಡಬೇಕಾ ಏನಿಲ್ಲ, ಮತ್ತು ಇದಕ್ಕೋಸ್ಕರ ಹಣವನ್ನು ನಾವು ಸ್ಪೆಂಡ್ ಮಾಡಬೇಕಂದ್ರೆ ಏನೂ ಬೇಕಾಗಿಲ್ಲ. ಮನೆಯಲ್ಲಿ ಒಂದು ಕರ್ಟನ್ ಬಾಕ್ಸ್ ಸಿಗುತ್ತೆ ನಿಮಗೆ, ಚಿಕ್ಕದಾಗಿ ಒಂದು ಸ್ಕ್ವೇರ್ ಆಗಿರೋ ಕರ್ಟನ್ ಬಾಕ್ಸ್ ತಗೊಳ್ಳಿ. ಈ ಕರ್ಟನ್ ಬಾಕ್ಸ್ನ ಫಸ್ಟ್ ಆಫ್ ಆಲ್ ಓಪನ್ ಮಾಡಿಬಿಡಿ. ಅದಕ್ಕೆ ಫೋರ್ ಕಾರ್ನರ್ಸಲ್ಲಿ ಒಂದು ಕಾರ್ನರಲ್ಲಿ ಫಸ್ಟ್ ಆಫ್ ಆಲ್ ನೀವು ಮ್ಯಾನಿಫೆಸ್ಟೇಷನ್ ಬರಿಬೇಕು. ತ್ರೀ ಸಿಕ್ಸ್ ನೈನ್ ಅಂತ ಬರೆದುಬಿಟ್ಟು ಜೊತೆಗೆ ಅಲ್ಲಿ ಏನಂತ ಬರಿಬೇಕಂದ್ರೆ ಗ್ರೀನ್ ಪೆನ್ನಲ್ಲಿ ಬರೀರಿ. ತ್ರೀ ಸಿಕ್ಸ್ ನೈನ್ ಅಂತ ಬರೆದುಬಿಟ್ಟು ನಿಮ್ಮ ಒಂದು ವಿಶ್ನ ಒಂದು ಸೆಂಟೆನ್ಸಲ್ಲಿ ಮುಗಿಸಿರಬೇಕು, ಅದನ್ನು ಬರೆದ್ಬಿಡಿ. ಆಮೇಲೆ ಇನ್ನೊಂದು ಕಾರ್ನರ್ಗೆ ರೆಡ್ ಪೆನ್ ತಗೊಳ್ಳಿ. ಇಲ್ಲಿ ವಸುಧಾ ಸಿಂಬಲ್ನ ಹಾಕಬೇಕು. ನೆನಪಿಟ್ಕೊಳ್ಳಿ, ವಸುಧಾ ಸಿಂಬಲ್ನ ಮಾತ್ರ ರೆಡ್ ಪೆನ್ನಲ್ಲೇ ಹಾಕಬೇಕು. ವಸುಧಾ ಸಿಂಬಲ್ ಬಗ್ಗೆ ಪೂರ್ತಿ ಡೀಟೇಲ್ ನಾನು ಇನ್ನೊಂದು ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಸದ್ಯಕ್ಕೆ ವಸುಧಾ ಸಿಂಬಲ್ನ ಒಂದು ಕಾರ್ನರಲ್ಲಿ ಪ್ರೆಸೆಂಟ್ ಮಾಡಿ, ನೀವೇ ಕೈಯಾರೆ ಡ್ರಾ ಮಾಡಿ ಅದನ್ನು. ನಾನು ಎಲ್ಲ ಪ್ರೆಸೆಂಟ್ ಮಾಡ್ತೀನಿ, ಸಿಂಬಲ್ಸ್ ವೈಸ್ ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಗ್ರೀನ್ ಪೆನ್ನಲ್ಲಿ ನಿಮ್ಮ ವಿಶು ಮ್ಯಾನಿಫೆಸ್ಟೇಷನ್ ಒಂದು ಕಡೆ ಬರೆದಿರಬೇಕು. ಜೊತೆಗೆ ಇನ್ನೊಂದು ಕಾರ್ನರ್ಗೆ ರೆಡ್ ಕಲರ್ ಪೆನ್ನಲ್ಲಿ ವಸುಧಾ ಸಿಂಬಲ್ ಬರೆದಿರಬೇಕು. ಇನ್ನೊಂದು ಕಾರ್ನರ್ಗೆ ಯೂರೋ ಸಿಂಬಲ್ ಬರ್ದಿರಿ. ಯೂರೋ ಸಿಂಬಲ್ ಅಥವಾ ನೀವು ರುಪಿ ಸಿಂಬಲ್ ಬರೆದ್ರೂ ಪರವಾಗಿಲ್ಲ, ರುಪಿ ಸಿಂಬಲ್ ಬೇಕಿದ್ದರೂ ಬರೀರಿ, ಆದರೆ ಬ್ಲೂ ಕಲರ್ ಪೆನ್ನಲ್ಲಿ ಬರೀಬೇಕಾಗಿರುತ್ತೆ. ಇನ್ನೊಂದು ಕಡೆ ನೀವು ಇನ್ನೊಂದು ಫೋರ್ತ್ ಕಾರ್ನರ್ ಇರುತ್ತಲ್ಲ, ಅಲ್ಲಿ ಬಂದುಬಿಟ್ಟು ಏಯ್ಟ್ ಝೀರೋ ಏಯ್ಟ್ ಇನ್ಫಿನಿಟಿ ಇನ್ಫಿನಿಟಿನ ಬರೀರಿ. ಇದು ಗ್ರೀನ್ ಕಲರಲ್ಲೇ ಬರೀರಿ. ಈ ಯೂರೋ ಸಿಂಬಲ್ ಅಥವಾ ಡಾಲರ್ ಸಿಂಬಲ್ ಅಥವಾ ನೀವು ರುಪಿ ಸಿಂಬಲ್ ಬೇಕಿದ್ದರೂ ಒಂದು ಕಾರ್ನರಲ್ಲಿ ಬರೀತೀರಲ್ಲ, ಅದು ಬ್ಲೂ ಕಲರಲ್ಲಿ ಬರೀಬೇಕು. ಈ ಇನ್ಫಿನಿಟಿ ಏಯ್ಟ್ ಝೀರೋ ಏಯ್ಟ್ ಬಂದು ಗ್ರೀನ್ ಕಲರಲ್ಲೇ ಬರೆದಿರಬೇಕು. ಮತ್ತು ಫಸ್ಟ್ ಮ್ಯಾನಿಫೆಸ್ಟೇಷನು ನಿಮ್ಮ ವಿಶ್ನ ಹೇಳಿದ್ದೀನಲ್ಲ, ತ್ರೀ ಸಿಕ್ಸ್ ನೈನು ಜೊತೆಗೆ ನಿಮ್ಮ ವಿಶ್ ಒಂದು ಇಂಟೆನ್ಷನ್ನ ಗ್ರೀನ್ ಕಲರಲ್ಲಿ ಬರ್ತಿರಬೇಕು. ಈಗ ಅದನ್ನು ನೀವು ಬೇಕಿದ್ದರೆ ಔಟ್ಸೈಡ್ ಅದಕ್ಕೆ ಚೆನ್ನಾಗಿ ಡೆಕೋರೇಟ್ ಮಾಡಬಹುದು. ಏನಾರೇ ಒಂದು ಲೇಸ್ ಅಥವಾ ಫ್ಲವರ್ಸು ನಿಮಗೆ ಇಷ್ಟವಾದ ಡಿಸೈನ್ಸಲ್ಲಿ ಲೇಸಲ್ಲಿ ಡಿಸೈನ್ ಮಾಡ್ಕೋಬಹುದು. ಕರ್ಟನ್ ಬಾಕ್ಸ್ನೇ ನಾನು ಹೇಳ್ತಾ ಇರೋದು, ಖರ್ಚು ಮಾಡಿ ಅಂತ ಹೇಳ್ತಿಲ್ಲ. ಸೊ ಇದು ವಿಷ್ ಬಾಕ್ಸ್ ಆಗಿದೆ. ಇದಕ್ಕೆ ನೀವು ಹೆಚ್ಚು ಹಣವನ್ನು ಸ್ಪೆಂಡ್ ಮಾಡೋಷ್ಟಿಲ್ಲ, ಮನೇಲಿ ಬೇಕಿದ್ದರೂ ಮಾಡ್ಕೋಬಹುದು. ಈ ರೀತಿ ಮಾಡಿಕೊಂಡು ಈಗ ಇದನ್ನು ಏನು ಮಾಡಬೇಕು, ಮನೆಯಲ್ಲಿ ಒಂದು ಕಾರ್ನರಲ್ಲಿ ಪ್ಲೇಸ್ ಮಾಡಿ, ಒಂದು ಟೇಬಲ್ ಮೇಲೆ ಪ್ಲೇಸ್ ಮಾಡಿ. ಆಮೇಲೆ ಒಂದು ವೈ ವೈಟ್ ಪೇಪರ್ ತಗೊಂಡು ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ವಿಷಯಗಳನ್ನೆಲ್ಲ ಅಂದರೆ ಏನಂತ ಬರೆದಿರ್ಬೇಕಂದ್ರೆ, ಇಲ್ಲಿ ನಾನು ಹೆಚ್ಚೆಚ್ಚು ಹಣವನ್ನು ಎವ್ರಿ ಮಂತ್ ಪಡಿತಿದ್ದೀನಿ, ಹೆಚ್ಚೆಚ್ಚು ಕ್ಲೈಂಟ್ಸ್ನ ಪಡಿತಾ ಇದ್ದೀನಿ ನನ್ನ ಒಂದು ಕೆಲಸದಲ್ಲಿ. ಜೊತೆಗೆ ನನಗೆ ಆದ ಇಷ್ಟವಾದ ವಿಲ್ಲಾನ ಪರ್ಚೇಸ್ ಮಾಡಿದ್ದೀನಿ. ಎಲ್ಲ ನಡೆದಂಗೆ ನಿಮ್ಮ ಒಂದು ಲೈಫಲ್ಲಿ ನಿಮಗೆ ನಡೆದಿರ ನಡೆದಿರೋ ಥರ ನೀವು ವಿಜುವಲೈಸೇಷನ್ ಅಂದರೆ ಅನುಭವ ಹೊಂದ್ಕೊಂಡು ಏನೆಲ್ಲ ನಿಮ್ಮ ಕಣ್ಮುಂದೆ ನಿಮ್ಗೆ ಇಷ್ಟಾರ್ಥಗಳು ಬಂದಿದ್ದರೆ ಎಷ್ಟು ಖುಷಿ ಇರ್ತದೋ ಅಷ್ಟು ಖುಷಿಯಿಂದ ವ್ಯಕ್ತಪಡಿಸ್ಕೊಂಡು ನೀವು ಬರೀರಿ. ಮೇಲ್ಗಡೆ ಒಂದು ತ್ರೀ ಟೈಮ್ಸ್ ಬರೀರಿ. ನೀವಿದು ಬೆಳಗ್ಗೆ, ಸಂಜೆ, ರಾತ್ರಿ ಬೇಕಿದ್ದರೂ ಬರೀಬಹುದು. ಈ ತ್ರೀ ಸಿಕ್ಸ್ ನೈನ್ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಈಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದರಲ್ಲಿ ಅಷ್ಟೇ ವಿಶ್ಗಳು ನೀವು ಒಂದು ಐದು ವಿಶ್ನ ತಗೊಂಡು ಫುಲ್ಲು ಬರೆದಿಟ್ಟಿಟ್ಟು ಆ ಪೇಪರ್ನ ಫೋಲ್ಡ್ ಮಾಡಿ ಆ ಬಾಕ್ಸ್ ಒಳಗಡೆ ಹಾಕಿ ಇಟ್ಬಿಡ್ಬೋದು. ಪ್ರತಿದಿನ ಅದನ್ನು ಎತ್ಕೊಂಡು ಇಟ್ಟು ತದನಂತರ ಆ ಬಾಕ್ಸ್ನ ಮುಟ್ಟಿಬಿಟ್ಟು ನಿಮ್ಮ ವಿಶ್ಗಳನ್ನ ಮತ್ತೆ ಹೇಳ್ಕೊಂಡು ಫೀಲ್ ಆಗಬೇಕು ನೀವು, ನನಗಿವೆಲ್ಲ ಸಿಕ್ಕಿರೋದಕ್ಕೆ thank you universe, ಇದನ್ನೆಲ್ಲ ನೀನು ನನಗೆ ಕೊಟ್ಟಿರೋದಕ್ಕೆ ನಿನಗೆ ಧನ್ಯವಾದಗಳು, thanks ಹೇಳ್ತಾ ಇರಿ ಪದೇ ಪದೇ ಯೂನಿವರ್ಸ್ಗೆ thanks ಹೇಳಿ. ನಿಮ್ಮ ಹತ್ರ ಹೊಂದಿರೋ ಪ್ರತಿಯೊಂದು ಥಿಂಗ್ಸ್ಗೆ ಪ್ರತಿದಿನ ನೀವು ಐದು ಥಿಂಗ್ಸ್ಗಾದರೂ ಸ ಇಲ್ಲಿ ನೀವು thanks ಹೇಳ್ತಾ ಇರಬೇಕು, ಸಾರಿ ಕೇಳಬೇಕು. ಏನಾರೇ ನೀವು ಬೈ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಆ ಥಿಂಗ್ಸ್ ವೈಸ್ ನೀವು ಮಿಸ್ಯೂಸ್ ಮಾಡಿರೋದಾಗಲಿ, ಅಥವಾ ನಿಮಗೆ ಬೇಡದೇ ಇರೋ ಥಿಂಗ್ಸು ಇರ್ತವೆ, ಅಥವಾ ಬೇಕಾಗಿರೋದನ್ನು ಇದು ನನಗೆ ಚೆನ್ನಾಗಿಲ್ಲ, ಇನ್ನೂ ಬೆಟರ್ ಆಗಿರೋದು ಬೇಕು ಅಂತ ಅಂದ್ಕೊಂಡ್ರೆ ಅದು ನಿಮ್ಮಿಂದ ದೂರ ಆಗಲೇ ಆಗುತ್ತೆ, ಒಂದೊಂದು ದಿನ ದೂರ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಹೊಂದಿರೋ ಥಿಂಗ್ಸ್ಗೆ ಪ್ರತಿದಿನ thanks ಹೇಳ್ತಾರೆ. ಕನಿಷ್ಠ ಐದು ಥಿಂಗ್ಸ್ಗಾದರೂ thanks ಹೇಳಿ. ನಾನು ಈಗಾಗಲೇ ಮೊದಲಿನ ವೀಡಿಯೋಗಳಲ್ಲಿ ಈ ಮಾತು ಹೇಳಿದ್ದೀನಿ. ಸೊ ಇಲ್ಲಿ ವಿಶ್ ಲಿಸ್ಟ್ಗೆ ಬರೋಣ. ಒಂದು ಫೈವ್ ಸೆಂಟೆನ್ಸ್ ನಿಮ್ಗೆ ಏನೇನು ಬೇಕು, ಪ್ರತಿದಿನ ಕ್ಲೈಂಟ್ಸ್ ಬೇಕು, ಚೆನ್ನಾಗಿ ಕ್ಲೈಂಟ್ಸ್ ಬರ್ತಿದ್ದಾರೆ, ಎವ್ರಿ ಮಂತ್ ನಾನು ಚೆನ್ನಾಗಿ ದುಡಿತಾ ಇದ್ದೀನಿ, ನನ್ನದೇ ಆದ ವಿಲ್ಲಾನ ನಾನು ತಗೊಂಡಿದ್ದೀನಿ, ಕಾರು, ಬಂಗ್ಲಾ, ನಿಮ್ಮ ಜ್ಯುವೆಲರಿ, ಏನೆಲ್ಲ ನಿಮ್ಮ ವಿಶ್ಗಳು ಏನಿದೆಯೋ ಅದನ್ನು ಒಂದು ಫೈವ್ ಸೆಂಟೆನ್ಸಲ್ಲಿ, ಅಥವಾ ನಿಮಗೆ ಒಳ್ಳೆಯ ಹುದ್ದೆ, ಉದ್ಯೋಗ ಬೇಕು, ಕೆಲಸ ಬೇಕು, ಒಳ್ಳೆಯ ನಾನು ಹೈಲೈಟ್ ಆಗಬೇಕು ಅಂದರೆ ಆದರ್ಶವಾಗಿ ಹೆಸರುವಾಸಿ ಆಗಿರಬೇಕು. ನಿಮ್ಮ ಒಂದು ವಿಶ್ ಏನೇ ಆಗಿದ್ರೂ ಹೇಳ್ತಿದ್ದೀನಿ, ಫೈವ್ ಸೆಂಟೆನ್ಸ್ನ ತಗೊಳ್ಳಿ, ಒಂದಲ್ಲ ಇಲ್ಲಿ ಆಪ್ಷನ್ ಇದೆ, ಫೈವ್ ಸೆಂಟೆನ್ಸ್ನ ಬರೀರಿ, ಅದ್ರ ಒಳಗಡೆ ಹಾಕಿ ಪ್ರತಿದಿನ ಎತ್ಕೊಳ್ಳಿ. ಬೆಳಗ್ಗೆ ಎತ್ಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ ಅದನ್ನೆಲ್ಲ ಒಂದ್ಸಲಿ ನೆನಪಿಸ್ಕೊಳ್ಳಿ, ಮುಟ್ಟಿ ಮತ್ತು ಆ ವಿಷಯಗಳನ್ನ ಓದ್ಕೊಳ್ಳಿ, ನಡೆದಿರೋ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಆ ಬರೆಯೋದು ಅಷ್ಟೇ, ಇದನ್ನು ನಾನು ಹೊಂದಿರೋದಕ್ಕೆ thank you universe, ಇಷ್ಟೊಂದು ದುಡ್ಡು ನಾನು ಪಡಿತಿದ್ದೀನಿ ಪ್ರತಿ ತಿಂಗಳು, ಇಷ್ಟೊಂದು ಕ್ಲೈಂಟ್ಸ್ ನನ್ನ ಆಫೀಸ್ಗೆ ಬರ್ತಿದ್ದಾರೆ, ನನ್ನ ವ್ಯಾಪಾರ ಚೆನ್ನಾಗಾಗ್ತಿದೆ, ನನ್ನ ಕುಟುಂಬ ಜೊತೆ ನನ್ನದೇ ಆದ ಒಂದು ಸ್ವಂತ ವಿಲ್ಲನಲ್ಲಿ ನಾನು ವಾಸವಿರೋದಕ್ಕೆ ತನ್ ನಿನಗೆ thank you universe. ಈ ರೀತಿ ಆ ಸೆಂಟೆನ್ಸ್ ನಿಮ್ಮ ನಿಜ ಘಟನೆಯಲ್ಲಿ ನಡೆದಿರಬೇಕು ಅನ್ನೋ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಇವೆಲ್ಲ ಇಲ್ಲ ಅಲ್ಲ ಮೇಡಮ್ ನಾವು ಹೇಳ್ಕೊಳಕ್ಕೆ ಅಂದರೆ ನೀವು ಹೇಳ್ಕೊಂಡ್ರೇ ನಿಮಗೆ ಪಡೆಯೋದು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಇನ್ನರ್ ಮೈಂಡ್ ಏನು ಹೇಳುತ್ತೆ ಅದು ನಡೆಯುತ್ತೆ.
ನೀವು ಮಾಡಿ ನೋಡಿ, ಪ್ರಯತ್ನ ಮಾಡಿ ನೋಡಿ, ಪಾಸಿಟಿವ್ ಆಗಿ ಹೇಳ್ಕೊಂಡು ನೋಡ್ರಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಮ್ಯಾನಿಫೆಸ್ಟೇಷನ್ ಅನ್ನೋದು, ಅಫಿರ್ಮೇಷನ್ ಅನ್ನೋದು ಪಾಸಿಟಿವ್ ಆಗಿರಬೇಕು. ಯಾವಾಗಲೂ ಅಷ್ಟೇ ನಾವು ಪಾಸಿಟಿವ್ ಥಾಟ್ಸ್ನ ರಿಲೀಸ್ ಮಾಡಬೇಕು, ಪಾಸಿಟಿವ್ ಥಾಟ್ಸ್ನ ಯೋಚನೆ ಮಾಡ್ತಿರಬೇಕು ಸದಾ ಕಾಲ. Development, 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 money, success, positive. ಜೊತೆಗೆ ನಿಮ್ಮ ಒಂದು ದುಡಿಮೆಯಲ್ಲಿ ಟೆನ್ ಪರ್ಸೆಂಟ್ ಅನ್ನೋದು ನೀವು ದಾನ ಧರ್ಮ ಇದನ್ನು ಮಾಡ್ತಾ ಇರಬೇಕು ಕಂಪಲ್ಸರಿ. ಇವೆಲ್ಲ ಮಾಡ್ತಿದ್ರೆ ನಿಮ್ಮ ವಿಶ್ ಬಾಕ್ಸು ನೀವೇನು ಬಯಸಿದ್ದೀರೋ ಅದು ಕೊಡ್ತಾ ಇರುತ್ತೆ. ಈಸಿಯಾಗಿ ಈ ವಿಶ್ ಬಾಕ್ಸ್ನ ನಿಮ್ಮ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬಹುದು. ತಡೆಯೋಕ್ಕೆ ಕಲರ್ಸ್ ಅಂತೂ ಬೇಕು ನಿಮ್ಗೆ. ಇಲ್ಲಿ ಬೇಕಾಗಿರೋ ಒಂದು ಮೂರು ಕಲರ್ ಪೆನ್ ತಗೊಂಡು ಬಾಕ್ಸ್ ಮೇಲೆ ಬರೆದು ಬಿಡಬೇಕು. ಸೊ ಇದು ವಿಷ್ ಬಾಕ್ಸ್ ಆಗಿದೆ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಮನಿ ಬಾಕ್ಸ್ ಬಗ್ಗೆ ಹೇಳ್ತೀನಿ. ಸೊ ಮನಿ ಬಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಒಂದು ವಿಶ್ ಬಾಕ್ಸ್ನ ಮಾಡಿಕೊಂಡು ಪ್ರತಿದಿನ ಹೇಳ್ಕೊಳ್ಳಿ, up to twenty one days ಹೇಳ್ಕೊಳ್ಳಿ. ಮತ್ತೆ ಬೇಕಿದ್ದರೂ ಆ ವಿಶ್ ಬಾಕ್ಸ್ನ ನೀವು ಕಂಟಿನ್ಯೂ ಮಾಡ್ಬೋದು. ಏನಾರ ಡ್ಯಾಮೇಜ್ ಆಯಿತಾ ಹೊಸ ಬಾಕ್ಸ್ನ ಪ್ರಿಪೇರ್ ಮಾಡ್ಕೋಬೋದು. ಆ ವಿಶ್ಗಳು ಈಡೇರ್ತಾ ಇನ್ನೊಂದು ಫೈವ್ ವಿಶ್ಗಳನ್ನ ನೀವು ಬರೆದು ಆ ವಿಶ್ ಬಾಕ್ಸಲ್ಲಿ ಹಾಕಿ ನೀವು ಹೇಳ್ಕೋಬಹುದು. ಯೂನಿವರ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಈ ಒಂದು ವಿಷ್ ಬಾಕ್ಸ್ ಸಹ ನಮಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದೇ ಇವತ್ತಿನ ಮಾಹಿತಿ. ನಾಲ್ಕು ಜನಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಷ್ ಬಾಕ್ಸ್ ಮತ್ತು ನಾನು ಸ್ಟೀಲ್ ಇಡ್ತೀನಿ ಮೇಡಮ್, ಬೇರೆ ಇನ್ನೊಂದು ಇಡ್ತೀನಿ, ಸಿಲ್ವರ್ ಇಡ್ತೀನಿ, ಇವೆಲ್ಲ ಬೇಡ, ಸಿಂಪಲ್ ಆಗಿರಲಿ. ಯಾಕಂದರೆ ನಾವು ಅದನ್ನು ರೀಪ್ಲೇಸ್ ಮಾಡ್ತಿರ್ಬೇಕು. ಒಂದು ಟೇಬಲ್ ಮೇಲೆ ಇಟ್ಟುಬಿಡಿ. ಇದು ಈ ರೀತಿ ಒಂದು ಕರ್ಟನ್ ಬಾಕ್ಸ್ಗೆ ಡೆಕೋರೇಟ್ ಮಾಡ್ಕೊಳ್ಳಿ. ಬೇಕು ಅಂದರೆ ನಿಮಗೆ ಅದು ಗುಡ್ ಲುಕಿಂಗ್ ಬೇಕು ಅಂದರೆ ಔಟ್ಸೈಡು ಡೆಕೋರೇಟ್ ಮಾಡ್ಕೊಳ್ಳಿ. ಬಟ್ ಒಳಗಡೆ ಮಾತ್ರ ನಾನು ಹೇಳಿರೋ ಕಲರ್ಸಲ್ಲಿ ಮಾತ್ರನೇ ಬರಿಬೇಕು. ಒಂದು ಕಾರ್ನರ್, ಯಾವ ಕಾರ್ನರ್ ಮೇಡಮ್ ಅಂದರೆ ಅದು ನಿಮಗಿಷ್ಟ. ಒಂದು ಕಾರ್ನರ್ಗೆ ಗ್ರೀನ್ ಪೆನ್ ಯೂಸ್ ಮಾಡಿ ಮ್ಯಾನಿಫೆಸ್ಟೇಷನ್ ತ್ರೀ ಸಿಕ್ಸ್ ನೈನ್ ಅಂತ ಬರೆದುಬಿಟ್ಟು ಒಂದು ಸೆಂಟೆನ್ಸಲ್ಲಿ ನಿಮ್ಮ ಎಲ್ಲ ವಿಷಯಗಳು ಒಂದೇ ವಾಕ್ಯದಲ್ಲಿ ಬಂದಿರೋ ಥರ ಬರೆದಿರಿ. ಒಂದು ಕಡೆ ಸ್ಟಾರ್ ಬರಿಬಹುದು, ಹೇಳಿದ್ನಲ್ಲ ರೂಪಿ ಸಿಂಬಲ್ಸ್ ಎಲ್ಲ ಬರಿಬಹುದು ಬ್ಲೂ ಕಲರಲ್ಲಿ. ಇನ್ನೊಂದು ಕಡೆ eight zero eight infinity green ಕಲರಲ್ಲೇ ಬರೆದಿರಬೇಕು. ಇನ್ನೊಂದು ಕಡೆ ಈ ಒಂದು ವಿಷಯಗಳನ್ನೆಲ್ಲ ನೀವು ಬರೆದಾದ್ಮೇಲೆ ನಿಮ್ಮ ಒಂದು ಇಂಟೆನ್ಷನ್ ಒಂದು ಪೇಪರಲ್ಲಿ ಒಂದು ಐದು ಸೆಂಟೆನ್ಸ್ ಆಗಿ ಬರೆದು ಅದರಲ್ಲಿ ಇಟ್ಕೋಬೋದು. Rupee symbol, dollar symbol, euro symbol ಇವೆಲ್ಲ ಸೇರಿ ನೀವು ಬ್ಲೂ ಕಲರಲ್ಲೇ ಬರೆದಿರಿ. ಬ್ಲೂ ಕಲರ್ ಪೆನ್ ಬೇಕಾಗಿದೆ ನಿಮಗೆ, ಗ್ರೀನ್ ಕಲರ್ ಪೆನ್ ಬೇಕಾಗಿದೆ, ಇಲ್ಲಿ ರೆಡ್ ಕಲರ್ ಪೆನ್ ಬೇಕಾಗಿದೆ. Must and should Vasudha symbol ಬಂದುಬಿಟ್ಟು ನೀವು ರೆಡ್ ಕಲರಲ್ಲೇ ಬರೆದಿರಬೇಕು. ನಾನಿಲ್ಲಿ ಪಿಕ್ಚರ್ ವೈಸ್ ಕೊಡ್ತೀನಿ ನಿಮಗೆ ವಸುಧಾ ಸಿಂಬಲ್ ಯಾವ ಥರ ಇರುತ್ತೆ ಅಂತ, ಅದೇ ರೀತಿ ಡ್ರಾ ಮಾಡಿ ನೀವು. ಯಾಕಂದರೆ ವಸುಧಾ ಸಿಂಬಲ್ ಬಗ್ಗೆ ನಾನು ಇನ್ನೊಂದು ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸದ್ಯಕ್ಕೆ ಸಿಂಬಲ್ನ ಪ್ಲೇಸ್ ಮಾಡಿ ನೀವು. ಸೊ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ, ಪ್ರಯತ್ನ ಮಾಡಬೇಕಷ್ಟೇ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ. ಯಾಕಂದರೆ ನಾವೇನೇ ಅಂದ್ಕೊಂಡ್ರೂ ಅದು ಆಗುತ್ತೆ, ಕಂಪಲ್ಸರಿ ಆಗುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಹೊಂದಿರೋರು ಸುಮಾರು ಜನ ಶೇರ್ ಮಾಡಿದ್ದಾರೆ ಅವರ ಒಂದು ಮಾಹಿತಿ ಆಗಿರ್ಬೋದು. ಸ್ವತಃ ನಾನು ಸಹ ಹೇಳ್ತಾ ಇದ್ದೀನಿ, ನಾವೇನು ಅಂದ್ಕೊಂಡ್ರೆ ಅದು ಆಗುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಳಿ ಸದಾ ಕಾಲ.
ನಿಮ್ಗೆ ಏನೇನು ಬೇಕೋ ನಿಮ್ಮ ಕಣ್ಮುಂದೆ ಬರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ವಿಷ್ ಬಾಕ್ಸ್ನ ಈಗಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಇದಕ್ಕೆ ಪರ್ಟಿಕ್ಯುಲರ್ ಟೈಮು ಡೇ ಅಂತೂ ಏನಿಲ್ಲ. ಎವ್ರಿ ಡೇ ಅದನ್ನು ತೆಗೆದುಬಿಟ್ಟು ಒಂದು ಆ ವಾಕ್ಯಗಳನ್ನೆಲ್ಲ ಹೇಳ್ಕೊತಾ ಇರಿ. ಬೆಟರ್ ನೀವು ಮಾರ್ನಿಂಗ್ ಹೇಳ್ಕೊಳ್ಳೋಂಗಿದ್ರೆ ತ್ರೀ ಟೈಮ್ಸ್ ಹೇಳ್ಕೊಬೋದು, ಎಲ್ಲಿದ್ದರೂ ಹೇಳ್ಕೊಬೋದು. ಆದರೆ ಆ ವಿಶ್ ಬಾಕ್ಸ್ನ ಒನ್ ಟೈಮ್ ಟಚ್ ಮಾಡಿಬಿಟ್ಟು ಹೇಳ್ಕೊಳ್ಳಿ. ಮಾರ್ನಿಂಗ್ ಮೂರು ಸಲ ಹೇಳ್ಕೊಳ್ಳಿ, ಆಫ್ಟರ್ನೂನ್ ಸಿಕ್ಸ್ ಟೈಮ್ಸ್ ಹೇಳ್ಕೊಳ್ಳಿ, ನೈಟ್ ಹೇಳ್ಕೊಳ್ಳೋಂಗಿದ್ರೆ ನೈನ್ ಟೈಮ್ಸ್ ಹೇಳ್ಕೊಳ್ಳಿ. ಈ three six nine manifestation affirmation ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. Thank you, thank you for watching.